ಬಸವನ ಬಾಗೇವಾಡಿ ತಾಲೂಕಿನ ಜೈನಾಪುರ ಗ್ರಾಮದ ಶ್ರೀ ಪವಾಡ ಬಸವೇಶ್ವರ ಮಠದಲ್ಲಿ ಮಹಾಶಿವರಾತ್ರಿ ಜಾಗರಣೆ ನಡೆಯಿತು.
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೈದು ಪ್ರತಿಶತ ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ ಇಪ್ಪತ್ತೇಳು ಮಕ್ಕಳಲ್ಲಿ ಹದಿಮೂರು ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು ಹತ್ತು ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ಶುಕ್ರವಾರ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಇವರಿಂದ ಸಂಜೆ ಕರ್ತೃ ಗದ್ದುಗೆಗೆ ಮಹಾರುದ್ರಾಭಿಷೇಕ ಜರುಗಿತು. ರಾತ್ರಿ ಎಂಟು ಗಂಟೆಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಜರುಗಿತು. ನಂತರ ಹನ್ನೊಂದು ಗಂಟೆಯಿಂದ ಶಿವಭಜನೆ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ವೀರತಿ ಶಾನಂದ ಮಹಾಸ್ವಾಮಿಗಳು ವಿರಕ್ತ ಮಠ ಮನಗೂಳಿ ಎನ್ ಎಚ್ ವಹಿಸಿದ್ದರು. ಶ್ರೀ ಸಿದ್ದಾನಂದ ಮಹಾಸ್ವಾಮಿಗಳು ಸಿದ್ದಾರೂಢ ಮಠ ಬುದ್ನಿ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಲುತಿ, ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪುರುದಾಳ, ಶ್ರೀ ಜಿ ಎಸ್ ಗಣಾಚಾರಿ ಗುರುಗಳು ಸಾನ್ನಿಧ್ಯ ವಹಿಸಿದ್ದರು. ಜೈನಾಪುರ ಗ್ರಾಮದ ಅನೇಕ ಹಿರಿಯರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರಸಾದಕ್ಕೆ ದಾನ ಮಾಡಿದ ಗಣ್ಯರನ್ನು ಸನ್ಮಾನಿಸಲಾಯಿತು ಹಾಗೂ ಪ್ರಸಾದ ವ್ಯವಸ್ಥೆಯು ಚೆನ್ನಾಗಿ ನಡೆಯಿತು. ರಾತ್ರಿ ಶಿವರಾತ್ರಿ ಕುರಿತು ಭಾಷಣ ಮಾಡಿದರು. ಗುರುಗಳು ಆಶೀರ್ವಚನ ನೀಡಿದರು. ಮುಖ್ಯ ಅತಿಥಿಗಳಾಗಿ ಅನೇಕ ಗ್ರಾಮಸ್ಥರು ಆಗಮಿಸಿದ್ದರು. ತಾಲೂಕಿನ ಅನೇಕ ಗ್ರಾಮಗಳ ಹಿರಿಯರು ದಾನ ನೀಡಿ ಮಹಾಶಿವರಾತ್ರಿ ಜಾಗರಣೆಯನ್ನ ಯಶಸ್ವಿಯಾಗಿ ನಡೆಸಲು ಸಹಕರಿಸಿದರು. ಊರಿನ ಹೆಣ್ಣು ಮಕ್ಕಳು, ಹಿರಿಯರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿ ಮೆಹಬೂಬ್ ನ್ಯೂಸ್ ತೊಂಬತ್ತೆರಡು ಬಾಗೇವಾಡಿ.
ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಜೈನಾಪುರ ಗ್ರಾಮದವರಾಗಿರ್ಬೋದು, ಮನೂರವರಾಗಿರ್ಬೋದು, ಉಪೋದಿನಿ ಆಗಿರ್ಬೋದು, ಅಂಗರಿಗೆ ಆಗಿರ್ಬೋದು, ನಾಗೋಡ್ ಆಗಿರ್ಬೋದು, ಮುತ್ತಿಗೆ ಆಗಿರ್ಬೋದು, ನಾಗೂರ್ ಆಗಿರ್ಬೋದು, ಇನ್ನ ಸಾಕಷ್ಟು ಗ್ರಾಮಗಳಿವೆ. ಎಲ್ಲ ಗ್ರಾಮದ ಗ್ರಾಮಸ್ಥರು ಕೂಡ ಯಾವುದೇ ಇದು ಭೇದ ಮಾಡದೆ, ಯಾವುದೇ ಈ ಪವಾಡ ಬಸವೇಶ್ವರ ಮೇಲೆ ಇಟ್ಟಂತ ಆ, ಏನನ ಏನ್ ನೀವು ಭಕ್ತಿಯನ್ನ ಇಟ್ಟಿರಿ, ಅದನ್ನ ನಿಮಗೆ ನೆರವೇರಿಸಿಕೊಡ್ಲಕ್ಕ ನೆರವೇರಿಸಿಕೊಟ್ಟಂತದಕ್ಕ ನೀವು ಇಷ್ಟು ಜನ ಇವತ್ತಿನ ದಿನ ಸೇರ್ಲಕ್ ಸಾಧ್ಯತೆ ಆಗ್ಯದ.
ಪ್ರಕೃತಿ ಸಂಜ್ಞೆನು
ಪ್ರಣವ ಷಡಂಗ ಸಮರಸ,
ಪ್ರಣವ ಷಡಂಗ ಸಮರಸ,
ನಮ್ಮ ಕೂಡಲ ಸಂಗಮ ದೇವರು,
ನಮ್ಮ ಕೂಡಾರವ ಇವನಾರವ,
ಇವನ ಎಂದೆನಿಸಿ ಪವಾಡ ಬಸವೇಶ್ವರ ಮಹಾರಾಜ್ ಕಿ. ಸೃಷ್ಟಿಕರ್ತನಾದಂತ ಶಿವನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತ ಮತ್ತು ಪವಾಡ ಬಸವೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದು ಪವಾಡ ಬಸವೇಶ್ವರ ಮಹಾಶಿವರಾತ್ರಿಯ ಜಾಗರಣ ಜಾಗರಣ ಕಾರ್ಯಕ್ರಮಕ್ಕೆ ಆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಎಲ್ಲ ಪರಮ ಪೂಜ್ಯ. ಇಲ್ಲಿ ಬೇ- ಪವಾಡ ಬಸವೇಶ್ವರ ಶಕ್ತಿ ಎಂತದಪ್ಪ ಅಂದ್ರ, ಇಲ್ಲಿ ಏನ ಹರಕೆಯನ್ನು ಬೇಡ್ಕೊಂಡು ಹೋಗಿರ್ತಾರ, ಆ ಹರಕೆ ಈಡೇರಿದ ಮೇಲೆ ನಾನು ಇಂಥ ಮಹಾಶಿವರಾತ್ರಿ ದಿನದಂದು ನಾನು ಇಂಥ ಪ್ರಸಾದದ ವ್ಯವಸ್ಥೆ ಮತ್ತು ಇನ್ನಿತರ ವ್ಯವಸ್ಥೆಗಳನ್ನ ಬಾಳೆ.
ಸರ್ವ ಕಾರಣಕರ್ತ.
ಜಗವನ್ನು ರಚಿಸಿದ ತಂದೆ.